ಮನೆಯಲ್ಲಿ ಕೂತಿರೋರಿಗೆಲ್ಲ welcome ಮಾಡೋಕ್ಕಾಗಲ್ಲ. ಮೈಸೂರು ಸಮಾವೇಶದಲ್ಲಿ dk shivakumarರನ್ನ ಮರೆತ ಸಿದ್ದರಾಮಯ್ಯ, ಭಾರಿ ಚರ್ಚೆಗೆ ನಾಂದಿ ಹಾಡಿದ ಸಿದ್ದರಾಮಯ್ಯನ ಹೇಳಿಕೆ. ತವರು ಕ್ಷೇತ್ರ ಮೈಸೂರಿನಲ್ಲಿ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಅಂತಲೇ ಬಿಂಬಿತವಾಗಿದ್ದಂತಹ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೆಯುತ್ತಿದ್ದ ಸಾಧನಾ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಭಾಷಣ ಮಾಡುವ ವೇಳೆ dk shivakumar ಅವರ ಹೆಸರನ್ನ ಹೇಳದೆ ಸ್ವಾಗತ ಕೋರೋಕೆ ಹಿಂದೇಟು ಹಾಕಿದ್ದ ಪ್ರಸಂಗ ನಡೆದಿತ್ತು. ಈ ಪ್ರಸಂಗ ಈಗ ರಾಜಕೀಯ ವಲಯದಲ್ಲಿ ಭಾರಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಅದರಲ್ಲೂ ವಿಶೇಷವಾಗಿ ಸಿದ್ದರಾಮಯ್ಯ ಮತ್ತು dk shivakumar ಅವರ ಹಿಂಬಾಲಕರಲ್ಲಿ ಸಂಚಲನವೇ ಮೂಡಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ವಾಗತ ಭಾಷಣ ಮಾಡುವ ವೇಳೆ congress ನ ಹಿರಿಯ ಮುಖಂಡರೊಬ್ಬರು ಸ್ವಾಗತ ಕೋರುವ ಸಮಯದಲ್ಲಿ dk shivakumar ಅವರ ಹೆಸರನ್ನೇ ಮರ್ತಿದ್ದೀರಾ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಕಿವಿ ಹತ್ರ ಬಂದು ಹೇಳ್ತಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಸಿದ್ದರಾಮಯ್ಯನವರು ಸ್ವಲ್ಪ ಸಿಟ್ಟಾಗಿಯೇ ಖಾರವಾಗಿ ಪ್ರತಿಕ್ರಿಯೆ ನೀಡ್ತಾರೆ. dk shivakumar ಅವರು ಇಲ್ಲಿ ಇಲ್ವಲ್ಲ, ಶಿವಕುಮಾರ್ ಬೆಂಗಳೂರಿಗೆ ಹೋಗ್ತೀನಿ ಅಂತ ಎದ್ದು ಹೋದ್ರು, ಅವರು ವೇದಿಕೆ ಮೇಲಿಲ್ಲ, ಹಾಗಾಗಿ ಅವರ ಹೆಸರನ್ನ ಹೇಳಲ್ಲ ಅಂತ ಹೇಳಿದ್ರು. ಇಷ್ಟು ಹೇಳಿ ಸುಮ್ಮನೆ ಇದ್ದಿದ್ರೆ ಇಷ್ಟೊಂದು ರಾದಾಂತ ಆಗ್ತಿರ್ಲಿಲ್ಲ. ಈ ಮಾತಿನ ನಡುವೆ ಸಿದ್ದರಾಮಯ್ಯನವರು ಹೇಳಿದ ಆ ಒಂದು ಹೇಳಿಕೆ ಈಗ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. Welcome ಮಾಡೋದು ವೇದಿಕೆ ಮೇಲೆ ಇರುವವರಿಗೆ, ಮನೆಯಲ್ಲಿ ಕೂತೋರಿಗೆ ಅಲ್ಲ, welcome ಮಾಡೋಕ್ಕಾಗಲ್ಲ ಅಂತ ಗದರಿದ್ರು. ಈ ಹೇಳಿಕೆಯೇ ಈಗ dk shivakumar ಹಿಂಬಾಲಕರಲ್ಲಿ ಕೆಂಡ ಮಂಡಲ ತರಿಸಿರೋದು. ಇದಕ್ಕೂ ಮುನ್ನ ಮಾತನಾಡಿದ dk shivakumar ಅವರು ಸರ್ಕಾರದ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯನವರ ವಹಿಸಿಕೊಂಡು ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳಿದ್ರು. ಇಷ್ಟೆಲ್ಲ ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳಿದ್ರು ಕೂಡ dk shivakumar ಅವರ ಹೆಸರನ್ನ ಹೇಳದೇ ಇರೋದು dk shivakumar ಅಭಿಮಾನಿಗಳಲ್ಲಿ ಬೇಸರ ಮೂಡಿಸಿದೆ. dk shivakumar ಅವರ ಹೆಸರನ್ನ ಹೇಳಿಲ್ಲ ಅಂದಿದ್ರು ಪರವಾಗಿರ್ಲಿಲ್ಲ, ಆದ್ರೆ ಈ ರೀತಿಯ ಕೊಂಕು ಮಾತನ್ನ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಅಂತ dk shivakumar ಅಭಿಮಾನಿಗಳಲ್ಲಿ ಬೇಸರ ಮೂಡಿಸಿದೆ ಈ ಸಿದ್ದರಾಮಯ್ಯನವರ ಹೇಳಿಕೆ. ಮೊದಲೇ ಪ್ರತಿಪಕ್ಷದವರು ಆರೋಪ ಮಾಡಿದಂತೆ ಈ ಸಾಧನಾ ಸಮಾವೇಶ ಸರ್ಕಾರದ ಸಾಧನೆಗಳನ್ನ ತೋರಿಸುವಂತಹ ಸಮಾವೇಶ ಆಗಿರಲಿಲ್ಲ. ಇದು ಒಂದು ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನವಾಗಿದೆ. ಹೈಕಮಾಂಡ್ ಮುಂದೆ ನನ್ನ ಪರ ಎಷ್ಟು ಜನ ಇದ್ದಾರೆ ಅಂತ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ತವರನ್ನೇ ಆಯ್ಕೆ ಮಾಡಿಕೊಂಡು ಮೈಸೂರಿನಲ್ಲಿ ಈ ರೀತಿಯ ಒಂದು ಪ್ರೋಗ್ರಾಂ ಮಾಡಿ dk shivakumar ಅವರನ್ನ ಬೇಕಂತಲೇ ಅವಮಾನ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಬಿಜೆಪಿಯ ನಾಯಕರುಗಳು. ಕಾರ್ಯಕ್ರಮದ ಆರಂಭದಲ್ಲೇ ಭಾಷಣವನ್ನು ಮಾಡಿದಂತಹ dk shivakumar ಅವರು ಸರ್ಕಾರದ ಪರವಾಗಿ ಮತ್ತು ಸಿದ್ದರಾಮಯ್ಯನವರ ಪರವಾಗಿ ಪಾಸಿಟಿವ್ ಆಗಿ ಮಾತಾಡಿದ್ರು. ಆದರೆ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಅದ್ಯಾವ ತುರ್ತು ಕೆಲಸ ಇತ್ತೋ ಏನೋ ಗೊತ್ತಿಲ್ಲ, ಅರ್ಧದಲ್ಲೇ ಕಾರ್ಯಕ್ರಮವನ್ನ ಮೊಟಕುಗೊಳಿಸಿ ಬೆಂಗಳೂರಿನತ್ತ ಹೊರಟು ನಿಂತರು dk shivakumar ಅವರು. ಅದು ಕೂಡ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮಾತನಾಡುತ್ತಿರುವ ಸಮಯದಲ್ಲಿ. ಕಾರ್ಯಕ್ರಮದ ಉದ್ದಕ್ಕೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆರವರು ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳಿದ್ರು. ಇದನ್ನೆಲ್ಲ ಗಮನಿಸ್ತಿದ್ರೆ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವರ ಪರ ನಿಂತ್ಕೊಂಡ್ಬಿಡ್ತಾ ಅಂತ ಅನುಮಾನ ಮೂಡಿದೆ. ಈ ಅವಮಾನದ ನಡುವೆ dk shivakumar ಅವರಿಗೆ ಮತ್ತೊಂದು ಆಘಾತ ಕಾದಿತ್ತು. ಕಾರ್ಯಕ್ರಮ ಮುಗಿಸಿ ಬೆಂಗಳೂರಿಗೆ ಹೊರಡುವಾಗ ಶ್ರೀರಂಗಪಟ್ಟಣದ ಬಳಿ dk shivakumar ಅವರ ಸೆಕ್ಯೂರಿಟಿ ವಾಹನವೊಂದು ಪಲ್ಟಿ ಹೊಡೆದು ಅಪಘಾತಕ್ಕೆ ಈಡಾಗಿತ್ತು. ಒಂದಷ್ಟು ಜನ ಅಪಘಾತದಲ್ಲಿ ಗಾಯಗೊಂಡಿದ್ದು ಬಿಟ್ಟರೆ ಯಾವ ದೊಡ್ಡ ಘಟನೆ ಕೂಡ ನಡೆದಿಲ್ಲ. ಸರ್ಕಾರದ ಸಾಧನಾ ಸಮಾವೇಶವನ್ನ ದುಡ್ಡು ಖರ್ಚು ಮಾಡಿಕೊಂಡು ಇಷ್ಟು ದೊಡ್ಡದಾಗಿ ಅರೇಂಜ್ ಮಾಡಿದ್ರೂ ಕೂಡ ಸರ್ಕಾರದ ಭಾಗವಾದ dk shivakumar ರವರು ಕಾರ್ಯಕ್ರಮದ ಆರಂಭದಲ್ಲೇ ಭಾಷಣವನ್ನ ಮುಗಿಸಿ ಅರ್ಧಕ್ಕೆ ಮೊಟಕುಗೊಳಿಸಿ ಹೊರಟಿರೋದು ಈಗ ಎಲ್ಲರಿಗೂ ಅನುಮಾನ ಮತ್ತು ಬೇಸರ ಮೂಡಿಸಿದೆ. ಹೈಕಮಾಂಡ್ಗೆ ಯಾವುದೇ ವಿಷಯವನ್ನ ಗಮನಕ್ಕೆ ತಾರದೆ ಏಕಾಏಕಿ ಸಿದ್ದರಾಮಯ್ಯನವರು ತಮ್ಮ ವರ್ಚಸ್ಸನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಏನೇನೋ ಮಾತಾಡ್ತಿದ್ದಾರೆ ಅನ್ನೋದು dk shivakumar ಅವರ ಬೆಂಬಲಿಗರ ಮಾತು. ಒಂದು ಕಡೆ dk shivakumar ಅವರು ಸಾಫ್ಟ್ ಆಗಿ ಎಲ್ಲವನ್ನ ಶಾಂತವಾಗಿ ನಿಭಾಯಿಸಿಕೊಂಡು ಹೋಗ್ತಾ ಇದ್ರೆ, ಇತ್ತ ಸಿದ್ದರಾಮಯ್ಯನವರು ಮಾತ್ರ ಅಗ್ರೆಸಿವ್ ಪೊಲಿಟಿಷಿಯನ್ ಆಗಿ ತಮ್ಮ ವರ್ಚಸ್ಸನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಏನೇನ್ ಮಾಡಬೇಕೋ ಎಲ್ಲವನ್ನ ಮಾಡ್ತಿದ್ದಾರೆ. ಹೈಕಮಾಂಡ್ ಮುಂದೆ ತಮ್ಮ ಶಕ್ತಿ ಮತ್ತು ರಾಜಕೀಯ ವರ್ಚಸ್ಸನ್ನ ಪಣಕ್ಕಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ದೆಹಲಿಗೆ ಹೋಗಿ ಬಂದಾಗಿಂದ dk shivakumar ಅವರು ಮುಖದಲ್ಲಿ ಮಂದಹಾಸ ಮಾಯವಾಗಿದೆ. ಅವರು ಅಂದುಕೊಂಡಂತೆ ಏನು ಕೂಡ ಆಗ್ತಿಲ್ಲ. ಸರ್ಕಾರದಲ್ಲಿ ಎರಡನೇ ಅತಿ ದೊಡ್ಡ ಹುದ್ದೆಯಲ್ಲಿ ಇದ್ರೂ ಕೂಡ, ಕರ್ನಾಟಕ ರಾಜ್ಯ congress ಅಧ್ಯಕ್ಷ ಆದರೂ ಕೂಡ ಹೇಳಿದ ಮಾತನ್ನ ಯಾರು ಕೂಡ ಕೇಳ್ತಿಲ್ಲ. ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಹಿಂದೆ ತಿರುಗೋಕೆ ಶುರು ಮಾಡಿದ್ದಾರೆ. ಇದೇ ಈಗ dk shivakumar ಅವರಿಗೆ ಬೇಸರಕ್ಕೆ ಕಾರಣವಾಗಿರೋದು. ಈ ವಾಸ್ತವ ಸ್ಥಿತಿ dk shivakumar ಅವರಿಗೂ ಕೂಡ ಅರಿವಿದೆ. ಅವರೇ ಹೇಳಿದಂತೆ ನಾನೀಗ ಯಾವುದನ್ನು ವಿರೋಧಿಸುವ ಸ್ಥಿತಿಯಲ್ಲಿಲ್ಲ, ನನಗೆ ಈಗ ಸಿದ್ದರಾಮಯ್ಯನವರನ್ನ ಬೆಂಬಲಿಸುವುದೇ ಅನಿವಾರ್ಯ ಅಂತ ಹೇಳಿದ್ರು. dk shivakumar ಅವರ ಈ ಅಸಹಾಯಕತೆಯನ್ನೇ ಎನ್ಕ್ಯಾಶ್ ಮಾಡ್ಕೊಂಡ್ರ ಸಿದ್ದರಾಮಯ್ಯನವರು? ಹೀಗಾಗಿ ನಾನು ಹೇಳಿದ್ದೆಲ್ಲ ನಡೆಯುತ್ತೆ ಅಂತ ಆಡಿದ್ದೇ ಆಟ, ಹೇಳಿದ್ದೇ ಹೇಳಿಕೆ. ಸದ್ಯ ಎಲ್ಲವನ್ನ ಮೌನವಾಗಿ ಸಹಿಸಿಕೊಂಡಿರುವ dk shivakumar ಅವರು ಒಂದಲ್ಲ ಒಂದಿನ ಸಿಡಿದೇಳೋದಂತೂ ಪಕ್ಕ. ಆದರೆ ಅದು ಯಾವಾಗ, ಹೇಗೆ, ಎಲ್ಲಿ ಅನ್ನೋದು ತುಂಬಾನೇ ನಿಗೂಢ.